ಭಾರತದ ಸ್ವಾತಂತ್ರ್ಯ ಚಳುವಳಿ ಹಾಗೂ ನಂತರವೂ ಪ್ರೇರಣಾದಾಯಕವಾಗಿ ನಿಂತ ಬಂಕಿಮಚಂದ್ರ ಚಟರ್ಜಿ ವಿರಚಿತ ವಂದೇ ಮಾತರಂ ಗೀತೆಗೆ 150 ವರ್ಷ ಸಂದಿದೆ. ಈ ಗೀತೆಗೆ ನಮನ ಸಲ್ಲಿಸುವಂತಹ ನೃತ್ಯ ಗೀತೆಯ ಸಾಂಸ್ಕೃತಿಕ ನಮನದ ಕಾರ್ಯಕ್ರಮ ಜನವರಿ 31ರಂದು ಸಂಜೆ 5:30ಕ್ಕೆ ಕುವೆಂಪು ಕಲಾಮಂದಿರದಲ್ಲಿ ನಡೆಯಲಿದೆ ಎಂದು ವಂದೇ ಮಾತರಂ ಆಚರಣಾ ಸಮಿತಿ ಸಂಚಾಲಕರಾದ ಸುಧೀರ್ ತಿಳಿಸಿದರು.
ಗೀತೆಗೆ ಅದೊಂದು ರಾಷ್ಟ್ರೀಯ ಗೀತೆ ನಮ್ಮದು. ಸ್ವತಂತ್ರ ಪೂರ್ವದಲ್ಲಾಗಿರ್ಬೋದು, ಸ್ವತಂತ್ರದ ನಂತರವೂ ಒಂದು ಪ್ರೇರಣಾದಾಯಕ ಶಕ್ತಿಯಾಗಿ ನಿಂತ ಗೀತೆ ಬಂಕಿಮಚಂದ್ರ ಚಟರ್ಜಿಯವರ ವಂದೇ ಮಾತರಂ ಗೀತೆಗೆ 150 ವರ್ಷ ಸಂದಿದೆ. ಇಡೀ ದೇಶದಾದ್ಯಂತ ಎಲ್ಲ ಕಡೆ ವಿಜೃಂಭಣೆಯಿಂದ ಗೀತೆಯನ್ನು ಹಾಡುವ ಮೂಲಕ ಅದಕ್ಕೊಂದು ಸಾಂಸ್ಕೃತಿಕ ನಮನವನ್ನು ನೀಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಚಿಕ್ಕಮಗಳೂರಿನಲ್ಲಿ 70ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು, ಸಂಗೀತ ಶಾಲೆಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ನಾವೆಲ್ಲ ಸೇರಿ ಶತಕಂಠ ಗಾಯನದ ಮೂಲಕ ಆ ಒಂದು ರಾಷ್ಟ್ರೀಯ ಗೀತೆಗೆ ಗೀತ ನಮನವನ್ನು, ಗೀತ ಗೌರವವನ್ನು ಕೊಡ್ತಾ ಇದ್ದೀವಿ. ಜನವರಿ 31ನೇ ತಾರೀಕು ಸಂಜೆ 5:30ಕ್ಕೆ ಕುವೆಂಪು ಕಲಾಮಂದಿರದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮವನ್ನು ನಮ್ಮ ಬಸವತತ್ವ ಪೀಠದ ಪೀಠಾಧೀಶರಾದ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು ಉದ್ಘಾಟಿಸಲಿದ್ದಾರೆ. ವಿಧಾನ ಪರಿಷತ್ ಸದಸ್ಯರು ಹಾಗೂ ಮಾಜಿ ಸಚಿವರಾದ ಶ್ರೀ ಸಿ.ಟಿ. ರವಿರವರು, ವಿಧಾನ ಪರಿಷತ್ನ ಶಾಸಕರಾದ ಶ್ರೀ ಎಸ್.ಎಲ್. ಭೋಜೇಗೌಡರವರು, ನಮ್ಮ ಸುಗಮ ಸಂಗೀತ ಗಂಗದ ಅಧ್ಯಕ್ಷರಾದ ಡಾಕ್ಟರ್ ಜೆ.ಬಿ. ಕೃಷ್ಣೇಗೌಡರವರು, ನಗರಸಭಾ ಅಧ್ಯಕ್ಷೆ ಶ್ರೀಮತಿ ಶೀಲಾ ದಿನೇಶ್ ಅವರು ಉಪಸ್ಥಿತರಿರ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 70ಕ್ಕೂ ಹೆಚ್ಚು ಸಾಂಸ್ಕೃತಿಕ ಸಂಸ್ಥೆಗಳ ಸದಸ್ಯರು, ಶಾಲಾ ಕಾಲೇಜು, ಸಂಗೀತ ಶಾಲೆಗಳ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ಹೇಳಿದ ಹಾಗೆ 70ಕ್ಕೂ ಹೆಚ್ಚು ಸಾಂಸ್ಕೃತಿಕ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಲತಾ ಮಂಗೇಶ್ಕರ್ ಅವರು ಹಾಡಿರ್ತಕ್ಕಂಥ ಹಾಗೂ ಎ.ಆರ್. ರೆಹಮಾನ್ ಅವರು ಸಂಗೀತ ನೀಡಿರುವಂತಹ ವಂದೇ ಮಾತರಂ ಹಾಗೂ ದೇಶಭಕ್ತಿ ಗೀತೆಗಳಿಗೆ ನಮ್ಮ ನಗರದ ಪ್ರಖ್ಯಾತ ನೃತ್ಯ ಕಲಾವಿದರು ನೃತ್ಯದ ಮೂಲಕ ಒಂದು ಗೌರವವನ್ನು, ನಮನವನ್ನು ಸೂಚಿಸುತ್ತಿದ್ದಾರೆ. ಸಂಗೀತ ಕಲಾವಿದರು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ದೇಶಭಕ್ತಿ ಗೀತೆಗಳು ಹಾಗೂ ವಂದೇ ಮಾತರಂ ಗೀತೆಗಳನ್ನು ಶತಕಂಠ ಗಾಯನದ ಮೂಲಕ ಆ ದಿನ ಹಾಡ್ತಾ ಇದ್ದಾರೆ. ಅದೇ ರೀತಿ ವಂದೇ ಮಾತರಂ ಸಮಾರಂಭದಲ್ಲಿ ನಮ್ಮ ಶಾಂತಿನಿಕೇತನ ಚಿತ್ರಕಲಾ ಮಹಾವಿದ್ಯಾಲಯದ ವತಿಯಿಂದ ಆ ದಿನ ಬೆಳಗ್ಗೆ 10:30ರಿಂದಲೇ ಕುವೆಂಪು ಕಲಾಮಂದಿರದ ಆವರಣದಲ್ಲಿ ಒಂದು ಚಿತ್ರಕಲೆ ಪ್ರದರ್ಶನವನ್ನು ಸಹ ನಾವು ಏರ್ಪಡಿಸಿರ್ತೀವಿ. ಈ ಕಾರ್ಯಕ್ರಮ ತಾವೆಲ್ಲ ಬಂದು ಅತಿ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಇಡೀ ನಮ್ಮ ವಂದೇ ಮಾತರಂ ಆಚರಣಾ ಸಮಿತಿಯ ಪರವಾಗಿ.
ವಂದೇ ಮಾತರಂ 150 ವರ್ಷ ಆಗಿದೆ. ನವೆಂಬರ್ 7, 1875ನೇ ಇಸ್ವಿಲಿ ಬಂಕಿಮಚಂದ್ರ ಚಟರ್ಜಿಯವರು ಬರಬೇಕಾದ್ರೆ ಅವರೊಬ್ಬರು ಬ್ರಿಟಿಷ್ ಅಧಿಕಾರಿ ಜೊತೆ ಅವ್ರದ್ದು ಒಂದು ಎನ್ಕೌಂಟರ್ ಆಗುತ್ತೆ. ಅವ್ರ ಎದುರುಗಡೆ ಬರ್ತಾರೆ. ಕರ್ನಲ್ ಡೆಫಿನ್ ಅಂತಕ್ಕಂಥ ಆಡಳಿತಾಧಿಕಾರಿ ಅವನಿಂದ ಅವಮಾನಕ್ಕೊಳಗಾಗ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ತುಂಬ ಮನನೊಂದು ಬಿಟ್ಟು ಮನೇಲಿ ಹೋಗಿ ಕೂತ್ಕೊಂಡ್ಬಿಟ್ಟು ನಮ್ಮ ಭಾರತ ಮಾತೆಗಿಂತ ಪರಿಸ್ಥಿತಿ ಬಂತಲ್ಲ ಅಂತ ಹೇಳ್ಬಿಟ್ಟು ಕೂತ್ಕೊಂತಾರೆ. ಆವಾಗ ಈ ವಂದೇ ಮಾತರಂ ಕೃತಿ ರಚನೆ ಆಗುತ್ತೆ. 1882ನೇ ಇಸ್ವಿನಲ್ಲಿ ಅವರದ್ದು ಒಂದು ಆನಂದ ಮಠ ಅಂತಕ್ಕಂಥ ಒಂದು ಉಪನ್ಯಾಸ ಮಾಲಿಕೆಯ ಒಂದು ಕಾದಂಬರಿಯಲ್ಲಿ ವಂದೇ ಮಾತರಂ ಬಿಡುಗಡೆ ಆಗುತ್ತೆ ಅಫಿಷಿಯಲ್. ಆದ್ಮೇಲೆ ನಮಗೆ ಸ್ವತಂತ್ರ ಬರುತ್ತೆ. ನಮ್ಮ ಮೊದಲನೇ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಜನವರಿ 24 1950ನೇ ಇಸ್ವಿನಲ್ಲಿ ಇದಕ್ಕೆ ನಮ್ಮ ರಾಷ್ಟ್ರಗೀತೆಗೆ ಏನು ಸ್ಥಾನಮಾನ ಇದೆ ಅದೇ ಸ್ಥಾನಮಾನವನ್ನು ಕೊಡಬೇಕು, ಇದು ರಾಷ್ಟ್ರಗಾಯನ ಅಂತ ಇದನ್ನ ಅನೌನ್ಸ್ ಮಾಡ್ತಾರೆ. ಸೊ ಈ ರೀತಿ ಬಂದಿರ್ತಕ್ಕಂಥ
ಸುದ್ದಿಗೋಷ್ಠಿಯಲ್ಲಿ ಸುಮಾ ಪ್ರಸಾದ್ ಉಪಸ್ಥಿತರಿದ್ದರು.